ಕನ್ನಡ ಚಿತ್ರರಂಗದ ಸ್ವೀಟಿ ಅಂದ್ರೆ ಅದು radhika kumaraswamy. ಎರಡು ಸಾವಿರದ ಎರಡರಲ್ಲಿ ನಿನಗಾಗಿ ಸಿನಿಮಾ ಮೂಲಕ ತೆರೆಗೆ ಬಂದ radhika kumaraswamy ತವರಿಗೆ ಬಾ ತಂಗಿ ಸಿನಿಮಾದಲ್ಲಿ ಶಿವಣ್ಣನ ತಂಗಿಯಾಗಿ ಇಡೀ ರಾಜ್ಯದ ಮನೆ ಮಾತಾಗಿದ್ರು. ಇಪ್ಪತ್ತೆರಡು ವರ್ಷದ ಬಳಿಕ ಇದೀಗ radhika kumaraswamy ಕನ್ನಡಿಗರಿಗೆ ಬಿಗ್ ಶಾಕ್ ಒಂದನ್ನು ಕೊಟ್ಟಿದ್ದಾರೆ. ಸ್ಯಾಂಡಲ್ವುಡ್ ಸ್ವೀಟಿ ರಾಧಿಕಾ ಚಿತ್ರರಂಗಕ್ಕೆ ಗುಡ್ ಬೈ ಹೇಳೋ ನಿರ್ಧಾರ ಮಾಡಿದ್ದಾರೆ. radhika kumaraswamy ಇಂತಹ ನಿರ್ಧಾರ ಮಾಡಿದ್ದಾದ್ರೂ ಯಾಕೆ ಹೇಳ್ತೀವಿ ನೋಡಿ. radhika kumaraswamy ಸ್ಯಾಂಡಲ್ವುಡ್ನ ಸ್ವೀಟಿ. ಆಕೆ ಅದೆಷ್ಟು ಚೆಂದವತಿನೋ ಅಷ್ಟೇ ಅದ್ಭುತ ನಟಿ. ಸುಮಾರು ಮೂವತ್ತೈದು ಸಿನಿಮಾಗಳಲ್ಲಿ ನಟಿಸಿರೋ ರಾಧಿಕಾ ಸದ್ಯ bhairadeviಯ ಅವತಾರ ತಾಳಿದ್ದಾರೆ. ಈಗಾಗಲೇ bhairadevi ಸಿನಿಮಾ ಝಲಕ್ ಹೇಗಿರಲಿದೆ ಅನ್ನೋ ಪರಿಚಯ ಆಗಿದೆ. ಇನ್ನೇನು ನವರಾತ್ರಿ ಹಬ್ಬದ ವೇಳೆಗೆ ಈ ಸಿನಿಮಾ ರಿಲೀಸ್ ಆಗ್ತಿದೆ. ಆದರೆ ಅಷ್ಟರಲ್ಲಾಗಲೇ radhika kumaraswamy ತನ್ನ ಸಿನಿ ಕೆರಿಯರ್ ಬಗ್ಗೆ ಶಾಕಿಂಗ್ ಮಾಹಿತಿಯನ್ನ ಹೇಳಿದ್ದಾರೆ. Bhairadeviಯು ನನ್ನ ಕೊನೆ ಸಿನಿಮಾ, ನಾನು ಚಿತ್ರರಂಗಕ್ಕೆ ಗುಡ್ ಬೈ ಹೇಳ್ತೀನಿ ಅಂತ ಸ್ವೀಟಿ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ರಾಧಿಕಾ ಅದೆಂತ ಅದ್ಭುತ ನಟಿ ಅನ್ನೋದನ್ನ ಬಿಡಿಸಿ ಹೇಳ್ಬೇಕಿಲ್ಲ, ಅದಕ್ಕೆ ಹಿಂದಿನ ಸಿನಿಮಾಗಳೇ ಸಾಕ್ಷಿ. ಚಿತ್ರರಂಗಕ್ಕೆ ಬಂದು ಇಪ್ಪತ್ತೆರಡು ವರ್ಷಗಳಾದರೂ ಇಂದಿಗೂ ಅದೇ ಚಾರ್ಮ್ ಉಳಿಸಿಕೊಂಡಿದ್ದಾರೆ. ಮೊದಲಿಗಿಂತಲೂ ಸ್ವೀಟಿಯಾಗಿ ರಾಧಿಕಾ ಕಾಣಿಸ್ತಾರೆ. ಬಾಲನಟಿಯಾಗಿ ನೀಲಮೇಘ ಶ್ಯಾಮ ಸಿನಿಮಾದಲ್ಲಿ ರಾಧಿಕಾ ಕಾಣಿಸಿಕೊಂಡಿದ್ರು. ಅವರ ಮೊದಲ ಸಿನಿಮಾ ನಿನಗಾಗಿ. ನಂತರ ಬಂದ ತವರಿಗೆ ಬಾ ತಂಗಿ ಸಿನಿಮಾ ರಾಧಿಕಾಗೆ ನೇಮು ಫೇಮು ಎರಡನ್ನ ತಂದುಕೊಡ್ತು. ಇಂಡಸ್ಟ್ರಿಗೆ ಕಾಲಿಟ್ಟ ಒಂದು ವರ್ಷಗಳ ಒಳಗೆ ಸ್ಟೇಟ್ ಅವಾರ್ಡ್ ಕೂಡ ಪಡೆದುಕೊಂಡಿದ್ರು. ತಾಯಿ ಇಲ್ಲದ ತಬ್ಬಲಿ ಸಿನಿಮಾ, ಅಣ್ಣ ತಂಗಿ ಸಿನಿಮಾದಂತಹ ಮಹಿಳಾ ಪ್ರಧಾನ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ರು. ಸದ್ಯ bhairadevi ಆಗಿ ತೆರೆ ಮೇಲೆ ರಾರಾಜಿಸಲು radhika kumaraswamy ರೆಡಿಯಾಗಿದ್ದಾರೆ. ಅದರ ಹಿಂದೆನೇ ಶಾಕಿಂಗ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ. bhairadevi ಮೇಲೆ ರಾಧಿಕಾಗೆ ಸಿಕ್ಕಾಪಟ್ಟೆ ನಂಬಿಕೆ ಇದೆ. ಈ ಸಿನಿಮಾಗಾಗಿ ಬರೋಬ್ಬರಿ ಐದು ವರ್ಷಗಳ ಕಾಲ ತಪಸ್ಸು ಮಾಡಿದ್ದಂತೆ. ಸಿನಿಮಾ ಕೂಡ ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿದೆ. ಆದ್ರೆ ಇಷ್ಟೆಲ್ಲ ಪ್ರಯತ್ನ ಪಟ್ಟಿರೋ ಸಿನಿಮಾ ಏನಾದ್ರೂ ಗೆದ್ದಿಲ್ಲ ಅಂದ್ರೆ ಸಿನಿಮಾದಿಂದಲೇ ದೂರವಾಗ್ತೀನಿ ಅಂದುಬಿಟ್ಟಿದ್ದಾರೆ. ಯಾಕಂದ್ರೆ radhika kumaraswamy ಅವರು ಬಹಳ ಇಷ್ಟಪಟ್ಟು ಈ ಸಿನಿಮಾ ಮಾಡ್ತಿದ್ದಾರೆ. bhairadevi ಸಿನಿಮಾ ರಾಧಿಕಾಗೆ ಅಷ್ಟೇ ಅಲ್ಲ, ಇಡೀ ಚಿತ್ರರಂಗಕ್ಕೆ ಸ್ಪೆಷಲ್ ಸಿನಿಮಾ. ಅಘೋರಿಗಳ ಕಥೆಯನ್ನ ಈ ಸಿನಿಮಾ ತೆರೆದಿಡ್ತಿದೆ. ಆದ್ರೆ ಈ ಸಿನಿಮಾ ಸೋತ್ರೆ ನಾನೇ ಇಂಡಸ್ಟ್ರಿಯಿಂದ ದೂರವಾಗಿ ಬಿಡ್ತೀನಿ ಅನ್ನುವಂತಹ ಮಾತುಗಳನ್ನ ರಾಧಿಕಾ ಆಡಿದ್ದಾರೆ. radhika kumaraswamy ಚಿತ್ರರಂಗದಿಂದಲೇ ದೂರವಾಗಿ ಬಿಡ್ತಾರಾ ಅಂತ ಈಗಲೇ ಅಭಿಮಾನಿಗಳು ಟೆನ್ಷನ್ಗೆ ಒಳಗಾಗಿದ್ದಾರೆ. ಹೀಗಾಗಿ ರಾಧಿಕಾ ಅವರು ಸಿನಿಮಾ ರಂಗದಲ್ಲಿ ಇರಲೇಬೇಕು ಅಂದ್ರೆ bhairadevi ಗೆಲ್ಬೇಕು ಅಂತ ಅಭಿಮಾನಿಗಳು ಬಯಸ್ತಿದ್ದಾರೆ.